ಇಂದು ಸರ್ಕಾರಿ ಪ್ರೌಢಶಾಲೆ ಪ್ರವಾಹ ಕಾಳಜಿ ಕೇಂದ್ರ ಮುಸುಗುಪ್ಪಿಯಲ್ಲಿ ರಾಮಕೃಷ್ಣ ಸೇವಾಶ್ರಮ ಮತ್ತು ಇನ್ಫೋಸಿಸ್ ಫೌಂಡೇಶನ್ ಸಹಕಾರದಲ್ಲಿ ನಡೆಯುವ ಪ್ರವಾಹ ಸೇವಾ ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿ ಪೂಜ್ಯ ಸ್ವಾಮಿ ಜಪಾನಂದಜಿ ಮಹಾರಾಜ, ಅಧ್ಯಕ್ಷರು, ರಾಮಕೃಷ್ಣ ಸೇವಾ ಆಶ್ರಮ ಪಾವಗಡ ಇವರ ಅಮೃತ ಹಸ್ತದಿಂದ ಪ್ರವಾಹ ಪೀಡಿತರ ಕುಟುಂಬಗಳಿಗೆ ಕಿಟ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಬಾಲಚಂದ್ರ ಜಾರಕಿಹೊಳಿ, ಶಾಸಕರು, ಅರಭಾವಿ ಮತಕ್ಷೇತ್ರ, ಶ್ರೀ ಸರ್ವೋತ್ತಮ ಜಾರಕಿಹೊಳಿ, ಮುಖಂಡರು, ಗೋಕಾಕ್, ಶ್ರೀ ಮಹಾದೇವ್ ಸನ್ಮೋರೆ, ತಹಸೀಲ್ದಾರ್ ಮೂಡಲಗಿ, ಗ್ರಾಮದ ಪಿಡಿಒ, ವಿಎಒ ಮತ್ತು ಕಾಳಜಿ ಕೇಂದ್ರದ ನೋಡಲ್ ಅಧಿಕಾರಿ ಕುಟುಂಬಗಳ ಮಾಹಿತಿ ಲಿಸ್ಟ್ ಜೊತೆಗೆ ಉಪಸ್ಥಿತರಿದ್ದರು. ಜೊತೆಗೆ ಯಾವುದೇ ಗೊಂದಲ ಆಗದಂತೆ ಪೊಲೀಸ್ ಸಿಬ್ಬಂದಿಯವರು ಕೂಡ ಇದ್ದರು. ಗ್ರಾಮದ ಗುರು ಹಿರಿಯರು ಇನ್ನು ಕೆಲವರು ಉಪಸ್ಥಿತರಿದ್ದರು. Dadu Lokhande, NS news 28 Kannada, Raybag.
ಕೈ ಕೈ ಬಿಡ್ರಿ ನೀವು, ಕೈ ಬಿಡ್ರಿ.
ಸ್ವಲ್ಪ ತಾವೆಲ್ಲರೂ
ಕೈ ಬಿಡ್ರಿ. ಆಮೇಲೆ ಬಿದ್ದು ಗಿದ್ದು ಇದು ಮಾಡ್ಕೋಬೇಡಿ.
ಅದ ಸ್ವಲ್ಪ ಇಡ್ರಿ. ಬ್ಯಾನರ್ ಮೇಲೆ ಮಾಡಿ ಕರೆಕ್ಟ್. ಚೇರ್ ಮೇಲೆ ನಿಂತ್ಕೊಂಡ್ಬಿಡಿ, ಬ್ಯಾನರ್ ಇಟ್ಕೊಂಡು ಚೇರ್ ಮೇಲೆ ನಿಂತ್ಬಿಡಿ, ಚೇರ್ ಮೇಲೆ ನಿಂತ್ಬಿಡಿ. ಸರ್, ನೀವು ಈ ಕಡೆ ಬಂದ್ಬಿಡಿ, ನೀವು ಈ ಕಡೆ ಬಂದ್ಬಿಡಿ.
ಸ್ವಲ್ಪ ಕೈ ಹೈಟ್ ಹೋಗಿ.
ಹೈಟ್ ಮೇಲೆ ಹೈಟ್ ಇರ್ತಾರೆ. ಟೈಟಾಗಿ ಇಟ್ಕೊಳ್ಳಿ.
ನೆರೆ ಪ್ರವಾಹದಿಂದ ಸಂಕಷ್ಟಕ್ಕೆ ಒಳಗಾದಂತಹ ಜನರಿಗೆ ಪರಿಹಾರ ಕಾರ್ಯಕ್ರಮವನ್ನು ಕೈಗೊಳ್ಳುವ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದ.